ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಸ್ವಯಂ ಲಂಕಪತಿ ರಾವಣನೇ ಈ ರಹಸ್ಯವನ್ನು ಬಹಿರಂಗಪಡಿಸಿದ್ದಾನೆ. ನಿಮಗೆ ನಿಜವಾಗಿಯೂ ಧೈರ್ಯ ಇದ್ದರೆ ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಹದಿನೈದರಂದು ಅಂದರೆ ಸಂಕ್ರಾಂತಿ ಹಬ್ಬದ ದಿನ ನಾವು ಹೇಳಲಿರುವ ಈ ವೃಕ್ಷವನ್ನು ಸ್ಪರ್ಶಿಸಿ ನಿಶಬ್ದವಾಗಿ ಹಿಂತಿರುಗಿ ಬನ್ನಿ. ಎಷ್ಟೇ ಬಡವನೇ ಆಗಿರಲಿ, ಆ ಕ್ಷಣದಿಂದಲೇ ಕೋಟ್ಯಾಧಿಪತಿಯಾಗುವ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ನಿಮ್ಮ ಬಳಿ ಹರಿದು ಬರುವ ಧನವನ್ನು ನೀವು ಖರ್ಚು ಮಾಡಲಾರದಷ್ಟು ಸಂಪತ್ತು ನಿಮ್ಮ ಬಳಿ ಸೇರಲಿದೆ. ನಿಮ್ಮ ಜನ್ಮ ಜನ್ಮಾಂತರಗಳ ದಾರಿದ್ರ್ಯ ಒಂದು ಕ್ಷಣದಲ್ಲಿ ಸಂಪೂರ್ಣವಾಗಿ ನಾಶವಾಗುತ್ತದೆ. ಫ್ರೆಂಡ್ಸ್, ನಿಮಗೆ ನಂಬಿಕೆ ಇಲ್ಲದಿದ್ದರೆ ಒಂದು ಸಾರಿ ಪ್ರಯತ್ನ ಮಾಡಿ ನೋಡಿ, ಆ ನಂತರ ನೀವೇ ಸ್ವತಃ ಆಶ್ಚರ್ಯ ಪಡುತ್ತೀರಿ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಸ್ವಯಂ ಧನಲಕ್ಷ್ಮಿ ಮಾತೆ ವಾಸ ಮಾಡುವ ಆ ಪವಿತ್ರ ವೃಕ್ಷದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ ಬನ್ನಿ. ರಾವಣ ಸಂಹಿತೆಯಲ್ಲಿ ಹೇಳಿರುವಂತೆ ಸರಿಯಾದ ಸಮಯದಲ್ಲಿ, ಸರಿಯಾದ ಮುಹೂರ್ತದಲ್ಲಿ, ಸರಿಯಾದ ವಿಧಾನದಲ್ಲಿ ನೀವು ಜನವರಿ ಹದಿನೈದರಂದು ಈ ವೃಕ್ಷವನ್ನು ಸ್ಪರ್ಶಿಸಿ ಬಂದರೆ ನಿಮ್ಮ ಜೀವನದಲ್ಲಿ ದುಃಖ, ಕಷ್ಟ ಎಂಬ ಪದವೇ ಉಳಿಯುವುದಿಲ್ಲ. ನಿಮ್ಮ ದೌರ್ಭಾಗ್ಯ ದೂರವಾಗಿ ಭಾಗ್ಯವು ಏಳನೇ ಆಕಾಶದ ಎತ್ತರವನ್ನು ತಲುಪುತ್ತದೆ. ನೀವು ಎಲ್ಲಿಗೆ ಹೋದರೂ, ಯಾವ ಕೆಲಸ ಮಾಡಿದರೂ ಜಯ ಮತ್ತು ಧನ ನಿಮ್ಮ ಬೆನ್ನಟ್ಟುತ್ತವೆ. ಆದ್ದರಿಂದ ಫ್ರೆಂಡ್ಸ್, ನಿಮ್ಮಲ್ಲಿ ಚಿಕ್ಕ ವಿನಂತಿ ಏನಂದ್ರೆ ಈ ವಿಡಿಯೋವನ್ನು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಆಗಲೇ ನಿಮಗೆ ಸಂಪೂರ್ಣ ಲಾಭ ದೊರೆಯುತ್ತದೆ. ನೀವು ಈ ವಿಡಿಯೋವನ್ನು ಮಧ್ಯದಲ್ಲಿ ನಿಲ್ಲಿಸಿದರೆ ಎರಡ್ ಸಾವಿರದ ಇಪ್ಪತ್ತಾರರ ನೂತನ ವರ್ಷದಲ್ಲಿ ಬರಲಿರುವ ಅದ್ಭುತ ಅವಕಾಶಗಳನ್ನು ಕಳೆದುಕೊಳ್ಳುವ ಅಪಾಯವಿದೆ. ಅಲ್ಲದೆ ವರ್ಷ ಪೂರ್ತಿ ಸಮಸ್ಯೆಗಳು ಎದುರಾಗುವ ಸಾಧ್ಯತೆಯೂ ಕೂಡ ಇದೆ. ಆದ್ದರಿಂದ ನಿಮ್ಮ ಸ್ವಂತ ಲಾಭಕ್ಕಾಗಿ ನಿಮ್ಮ ಜೀವನವನ್ನು ಬದಲಾಯಿಸಿಕೊಳ್ಳಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋ ನೋಡಿದ ನಂತರ ನಿಮ್ಮ ಜೀವನ ಬದಲಾಗದಿದ್ದರೆ ಆಗ ನನಗೆ ಹೇಳಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ನಿಮಗೆ ಕೆಲವು ದಿವ್ಯ ವೃಕ್ಷಗಳ ಬಗ್ಗೆ ವಿವರಿಸಲಿದ್ದೇವೆ. ಅವುಗಳನ್ನು ಕೇವಲ ಸ್ಪರ್ಶಿಸಿದರೂ ನಿಮ್ಮ ದಾರಿದ್ರ್ಯ ದೂರವಾಗಿ ಲಕ್ಷ್ಮೀ ದೇವಿಯ ಅನುಗ್ರಹ ನಿಮ್ಮ ಮೇಲೆ ಬೀರುತ್ತದೆ. ಸರಿ, ಇನ್ನು ತಡ ಮಾಡದೆ ಆ ವೃಕ್ಷಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೊಂದು ಲೈಕ್ ಮಾಡುವುದನ್ನು ಮರೆಯಬೇಡಿ. ಫ್ರೆಂಡ್ಸ್, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಪ್ರಕೃತಿಗೂ ಪೌರಾಣಿಕ ನಂಬಿಕೆಗಳಿಗೂ ಅಪಾರ ಮಹತ್ವವಿದೆ. ನಮ್ಮ ಹಿರಿಯರು ಅನೇಕ ವೃಕ್ಷಗಳು ಮತ್ತು ಸಸ್ಯಗಳನ್ನು ದೈವ ವೃಕ್ಷಗಳಾಗಿ ಪೂಜಿಸುತ್ತಾರೆ. ಪ್ರಕೃತಿಯಲ್ಲಿರುವ ವೃಕ್ಷಗಳು ಕೇವಲ ಆಮ್ಲಜನಕವನ್ನಷ್ಟೇ ಅಲ್ಲ, ನಮ್ಮ ಜೀವನದಲ್ಲಿರುವ ಗ್ರಹ ದೋಷಗಳು ಮತ್ತು ಆರ್ಥಿಕ ಸಮಸ್ಯೆಗಳನ್ನು ನಿವಾರಿಸುವ ಶಕ್ತಿಯನ್ನು ಹೊಂದಿವೆ. ಇವುಗಳನ್ನು ಆಧ್ಯಾತ್ಮಿಕವಾಗಿ ಪೂಜಿಸುವುದಷ್ಟೇ ಅಲ್ಲದೆ ಆರೋಗ್ಯವನ್ನು ಕಾಪಾಡುವ ಮಹಾನ್ ಔಷಧಿಯಾಗಿಯೂ ಬಳಸುತ್ತಾರೆ. ಅನೇಕ ದೀರ್ಘಕಾಲೀನ ರೋಗಗಳನ್ನು ಕೂಡ ಇವು ಗುಣಪಡಿಸುತ್ತವೆ. ವೇದ ಪುರಾಣಗಳಲ್ಲಿಯೂ ಸಹ ಅನೇಕ ಪವಿತ್ರ ವೃಕ್ಷಗಳ ಬಗ್ಗೆ ವಿಶಿಷ್ಟವಾಗಿ ಉಲ್ಲೇಖಿಸಲಾಗಿದೆ. ನಮ್ಮ ಹಿಂದೂ ಧರ್ಮದಲ್ಲಿ ಆದಿ ಪರಾಶಕ್ತಿಯಾದ ತಾಯಿಯು ಅನೇಕ ರೂಪಗಳಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಅವುಗಳಲ್ಲಿ ಕೆಲವು ವಿಶೇಷ ವೃಕ್ಷಗಳನ್ನು ಸಾಕ್ಷಾತ್ ದೇವಿ ಸ್ವರೂಪವೆಂದು ಶಾಸ್ತ್ರಗಳು ವರ್ಣಿಸುತ್ತವೆ. ಆದ್ದರಿಂದ ಹಿಂದೂ ನಿಮ್ಮೆಲ್ಲರಿಗೂ ಅಂತಹ ಒಂದು ಅದ್ಭುತ ವೃಕ್ಷದ ಬಗ್ಗೆ ವಿವರಿಸಲಿದ್ದೇನೆ. ಎರಡ್ ಸಾವಿರದ ಇಪ್ಪತ್ತಾರ ಜನವರಿ ಹದಿನೈದರಂದು ಸಂಕ್ರಾಂತಿ ಹಬ್ಬದ ದಿನ ಈ ವೃಕ್ಷವನ್ನು ಸ್ಪರ್ಶಿಸುವುದು ಅತ್ಯಂತ ಶುಭಪ್ರದ ಮತ್ತು ಭಾಗ್ಯದಾಯಕ ಎಂದು ಹೇಳಲಾಗಿದೆ. ಈ ವೃಕ್ಷವನ್ನು ಸ್ಪರ್ಶಿಸಿದರೆ ಶತ್ರು ದೋಷಗಳು, ಸಾಲದ ಬಾಧೆಗಳು, ಕರ್ಜ ದೋಷ ಮತ್ತು ಜನ್ಮಜಾತ ಬಡತನ ದೋಷಗಳು ಸಂಪೂರ್ಣವಾಗಿ ನಾಶವಾಗುತ್ತವೆ. ಎರಡ್ ಸಾವಿರದ ಇಪ್ಪತ್ತೈದು ಮುಗಿದು ಎರಡ್ ಸಾವಿರದ ಇಪ್ಪತ್ತಾರು ಎಂಬ ಹೊಸ ಅಧ್ಯಾಯ ಆರಂಭವಾಗುವ ಈ ಪವಿತ್ರ ಮಾಸದಲ್ಲಿ ಕೆಲವು ವೃಕ್ಷಗಳನ್ನು ದೇವ ವೃಕ್ಷಗಳೆಂದು ಕರೆಯಲಾಗುತ್ತದೆ. ಇವು ಸಾಕ್ಷಾತ್ ಕಾಳಿ ಮಾತೆಯ ಸ್ವರೂಪಗಳು. ನಮ್ಮ ಧರ್ಮದಲ್ಲಿ ಪ್ರಕೃತಿಯನ್ನು ದೇವರಾಗಿ ಪೂಜಿಸುವ ಸಂಸ್ಕೃತಿ ಇದೆ. ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದರೂ ಈ ವೃಕ್ಷಗಳು ಉಚಿತವಾಗಿ ಪ್ರಾಣವಾಯುವನ್ನು ನೀಡುತ್ತವೆ. ನಾವು ಬಿಡುವ ಕಾರ್ಬನ್ ಡೈಆಕ್ಸೈಡ್ ಮತ್ತು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಂಡು ಶುದ್ಧ ಆಮ್ಲಜನಕ ಮತ್ತು ತೇಜಸ್ಸನ್ನು ನಮಗೆ ನೀಡುತ್ತವೆ. ಶಾಸ್ತ್ರಗಳ ಪ್ರಕಾರ ಹೊಸ ಕೆಲಸ ಆರಂಭಿಸುವಾಗ ಕೆಲವು ವಿಶೇಷ ವೃಕ್ಷಗಳನ್ನು ಸ್ಪರ್ಶಿಸಿದರೆ ಮುಚ್ಚಿಕೊಂಡಿದ್ದ ಭಾಗ್ಯದ ಬಾಗಿಲುಗಳು ತೆರೆದುಕೊಳ್ಳುತ್ತವೆ. ನಿಮ್ಮ ಸೌಭಾಗ್ಯ ಸೂರ್ಯಕಾಂತಿಯಂತೆ ಪ್ರಕಾಶಿಸುತ್ತದೆ. ಇವುಗಳನ್ನು ಗುಣಕಾರವೆಂದು ಕರೆಯುವುದಕ್ಕೆ ಕಾರಣ ಇವುಗಳಲ್ಲಿ ದೇವತೆಗಳು ವಾಸ ಮಾಡುತ್ತಾರೆ. ಅನೇಕ ಗುಣವಾಗದ ರೋಗಗಳಿಗೆ ಔಷಧಿ ಈ ವೃಕ್ಷಗಳ ಬೇರುಗಳಲ್ಲಿ ಅಡಗಿದೆ. ಫ್ರೆಂಡ್ಸ್, ಭಗವಂತ ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ, ವೃಕ್ಷಗಳಲ್ಲಿ ನಾನು ಅಶ್ವತ್ಥ ವೃಕ್ಷನು. ಆದ್ದರಿಂದ ಅಶ್ವತ್ಥ ವೃಕ್ಷವನ್ನು ವೃಕ್ಷ ರಾಜನೆಂದು ಕರೆಯಲಾಗುತ್ತದೆ. ಇದರ ಆಯುಷ್ಯು ಅಪಾರ, ಶಕ್ತಿ ಅನಂತ. ಪೂಜಾ ಕಾರ್ಯಗಳಲ್ಲಿ ಇದರ ಮಹತ್ವ ವರ್ಣನಾತೀತ. ಇದೀಗ ಎರಡ್ ಸಾವಿರದ ಇಪ್ಪತ್ತಾರರ ನೂತನ ವರ್ಷದ ಮೊದಲ ತಿಂಗಳಲ್ಲಿ ನೀವು ಸ್ಪರ್ಶಿಸಬೇಕಾದ ದಿವ್ಯ ವೃಕ್ಷಗಳ ಬಗ್ಗೆ ತಿಳಿಯೋಣ ಬನ್ನಿ. ಅದಕ್ಕೂ ಮೊದಲು ಕಮೆಂಟ್ ಬಾಕ್ಸ್ ಅಲ್ಲಿ ಜೈ ಶ್ರೀ ಮಹಾಲಕ್ಷ್ಮಿ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಕೃತಜ್ಞತೆಗಳನ್ನು ತಿಳಿಸಿ. ಫ್ರೆಂಡ್ಸ್, ಶಾಸ್ತ್ರಗಳ ಪ್ರಕಾರ ಕೆಲವು ವೃಕ್ಷಗಳು ಅತ್ಯಂತ ಮಂಗಳಕರವಾಗಿವೆ. ಅವುಗಳನ್ನು ಒಮ್ಮೆ ಸ್ಪರ್ಶಿಸಿದರೆ ಸಾಕು, ನಿಮ್ಮ ಕಷ್ಟಗಳು ಮತ್ತು ಕಣ್ಣೀರು ಕರಗಿ ಹೋಗುತ್ತವೆ. ವಿಶೇಷವಾಗಿ ಜನವರಿ ಹದಿನೈದರಂದು ಇದರ ಪರಿಣಾಮ ಲಕ್ಷಗಟ್ಟಲೆ ಹೆಚ್ಚು ಇರುತ್ತದೆ. ಆ ಸಮಯದಲ್ಲಿ ಪ್ರಕೃತಿಯಲ್ಲಿ ಮಹತ್ವದ ಬದಲಾವಣೆ ಸಂಭವಿಸುತ್ತದೆ. ಅಚೇತನ ಉಚ್ಚೇತನವಾಗುವ ದೈವಿಕ ಶಕ್ತಿ ಭೂಮಿಯ ಹರಿದು ಬರುತ್ತದೆ. ಈ ಶಕ್ತಿಯ ಸಮಯದಲ್ಲಿ ದೇವಿ ಸ್ವರೂಪದ ವೃಕ್ಷಗಳನ್ನು ಸ್ಪರ್ಶಿಸಿದರೆ ದೀರ್ಘಕಾಲದ ರೋಗಗಳು, ಕುಟುಂಬ ಕಲಹಗಳು, ಆರ್ಥಿಕ ತೊಂದರೆಗಳು ಸಂಪೂರ್ಣವಾಗಿ ನಾಶವಾಗುತ್ತವೆ. ಕಾಲ ಸರ್ಪ ದೋಷ, ಮಂಗಳ ದೋಷ, ಶನಿ ದೋಷ, ರಾಹು ದೋಷಗಳ ಪ್ರಭಾವ ಕ್ಷಣಾರ್ಧದಲ್ಲಿ ನಾಶವಾಗಿ ಶುಭ ಫಲಗಳನ್ನು ನೀಡುತ್ತವೆ. ಅಂತಹ ಮೂರು ವಿಶೇಷ ವೃಕ್ಷಗಳ ಬಗ್ಗೆ ಈಗ ಹೇಳಲಿದ್ದೇನೆ. ಶಾಸ್ತ್ರಗಳು ಇವುಗಳನ್ನು ಸಾಕ್ಷಾತ್ ದೈವ ವೃಕ್ಷಗಳೆಂದು ವರ್ಣಿಸಿವೆ. ಈ ಮಾಹಿತಿಯನ್ನು ಮಿಸ್ ಮಾಡಿದರೆ ಜೀವನ ಪೂರ್ತಿ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಸಂಕ್ರಾಂತಿ ಹಬ್ಬದ ದಿನ ವರ್ಷಕ್ಕೆ ಒಮ್ಮೆ ಬರುವ ಅಪೂರ್ವ ದಿನ. ಇದಕ್ಕಾಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಹೋಮ ಪೂಜೆ ಮಾಡಬೇಕಾಗಿಲ್ಲ. ಕೇವಲ ಒಂಬತ್ತು ದಿನಗಳಲ್ಲಿ ನಿಮ್ಮ ಸಮಸ್ಯೆಗಳು ಕಣ್ಣೆದುರೇ ಮಾಯವಾಗುತ್ತವೆ. ಈ ದೈವ ವೃಕ್ಷಗಳು ನಿಮ್ಮ ಮನೆ ಸುತ್ತಮುತ್ತಲೇ ಸುಲಭವಾಗಿ ದೊರೆಯುತ್ತವೆ. ಅದರಲ್ಲಿ ಮೊದಲನೆಯ ವೃಕ್ಷ ಬಿಲ್ವ ಮರ. ಈ ಬಿಲ್ವ ವೃಕ್ಷವು ಪಾರ್ವತಿ ದೇವಿಯ ಬೆವರು ಬಿಂದುವಿನಿಂದ ಉದ್ಭವಿಸಿದೆ ಎಂದು ಪುರಾಣಗಳು ಹೇಳುತ್ತವೆ. ಸ್ಕಂದ ಪುರಾಣದ ಪ್ರಕಾರ ಇದು ನವದುರ್ಗೆಯ ಸ್ವರೂಪ. ಇದರ ಬೇರುಗಳಲ್ಲಿ ಬ್ರಹ್ಮ, ಕಾಂಡದಲ್ಲಿ ವಿಷ್ಣು ಮತ್ತು ಇತರೆ ಭಾಗಗಳಲ್ಲಿ ಪರಮಶಿವನು ವಾಸ ಮಾಡುತ್ತಾನೆ. ಜನವರಿ ಹದಿನೈದರ ಸಾಯಂಕಾಲ ಶಿವಾಲಯ ಅಥವಾ ದೇವಾಲಯದ ಬಳಿ ಇರುವ ಬಿಲ್ವ ವೃಕ್ಷದ ಕೆಳಗೆ ತುಪ್ಪದ ದೀಪವನ್ನು ಬೆಳಗಿಸಿದರೆ ಅಪಾರ ಧನ ಸಂಪತ್ತು ದೊರೆಯುತ್ತದೆ. ಎರಡನೆಯದು ಶಮಿ ವೃಕ್ಷ. ಶಮಿ ವೃಕ್ಷವನ್ನು ಸಾಕ್ಷಾತ್ ಜಗದಾಂಬೆಯ ಸ್ವರೂಪವೆಂದು ಭಾವಿಸುತ್ತಾರೆ. ಜನವರಿ ಹದಿನೈದರಂದು ಈ ವೃಕ್ಷದ ಕೆಳಗೆ ಧೂಪ ದೀಪ ಬೆಳಗಿಸಿ ಬೇರುಗಳಲ್ಲಿ ಸಿಂಧೂರ ಅರ್ಪಿಸಿದರೆ ಕಷ್ಟಗಳು ದೂರವಾಗುತ್ತವೆ. ದೀರ್ಘಕಾಲದ ರೋಗಿಗಳು ಏಳು ಬಾರಿ ಸಿಂಧೂರವನ್ನು ದೇಹದ ಮೇಲೆ ತಿರುಗಿಸಿ ಬೇರುಗಳಲ್ಲಿ ಇಟ್ಟರೆ ರೋಗ ನಿವಾರಣೆಯಾಗುತ್ತದೆ. ಆ ಸಮಯದಲ್ಲಿ ಮಮ ಮನೋರಥೆ ಪೂರಾಯ ಮಮ ದಾರಿದ್ರ್ಯ ನಾಶಾಯ ಎಂಬ ಮಂತ್ರವನ್ನ ನೂರ ಒಂದು ಬಾರಿ ಜಪಿಸಿ. ಮೂರನೇ ವೃಕ್ಷ ಪಾರಿಜಾತ. ಸಮುದ್ರ ಮಂಥನದಲ್ಲಿ ಉಂಟಾದ ದಿವ್ಯ ವೃಕ್ಷವೇ ಪಾರಿಜಾತ. ಇದನ್ನು ಶ್ರೀಕೃಷ್ಣನು ಭೂಮಿಗೆ ತಂದನು. ಇದು ಲಕ್ಷ್ಮಿ ಸ್ವರೂಪ. ಈ ವೃಕ್ಷವನ್ನು ಸ್ಪರ್ಶಿಸಿದರೆ ದೌರ್ಬಲ್ಯ, ಮಾನಸಿಕ ಒತ್ತಡ ತಕ್ಷಣ ದೂರವಾಗುತ್ತದೆ. ಜನವರಿ ಹದಿನೈದರಂದು ಈ ವೃಕ್ಷದ ಕೆಳಗೆ ದೀಪ ಬೆಳಗಿಸಿ ಪ್ರಾರ್ಥಿಸಿದರೆ ಗೃಹ ದೋಷ, ಪಿತೃದೋಷ, ಲಕ್ಷ್ಮಿ ದೋಷ ನಿವಾರಣೆಯಾಗುತ್ತದೆ. ಇದರೊಂದಿಗೆ ಉಸಿರಿ, ತುಳಸಿ, ಅರಳಿ, ಬಿಲ್ವ, ಬರ್ಗದ್, ಕದಂಬ, ಗರಿಕೆ ಇತ್ಯಾದಿ ವೃಕ್ಷಗಳ ಮಹತ್ವವನ್ನು ಶಾಸ್ತ್ರಗಳು ವಿವರಿಸುತ್ತವೆ. ಫ್ರೆಂಡ್ಸ್, ಎರಡ್ ಸಾವಿರದ ಇಪ್ಪತ್ತಾರರ ನೂತನ ವರ್ಷದ ಮೊದಲ ತಿಂಗಳಲ್ಲಿ ಭಾಗ್ಯವನ್ನು ತರುವ ಈ ವೃಕ್ಷಗಳ ಬಗ್ಗೆ ತಿಳಿದುಕೊಂಡ್ರಿ ಅಲ್ವಾ? ಈ ವಿಡಿಯೋ ನಿಮಗೆ ಹೇಗೆ ಅನಿಸಿತು ಎಂಬುದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋ ಮೂಲಕ ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಜಯ ಶ್ರೀಕೃಷ್ಣ ವಾಸುದೇವ. ಧನ್ಯವಾದಗಳು.